ನಿಮ್ಮದು ನಾರ್ಮಲ್ ಸ್ಕಿನ್ ಅನಿಸಿದ್ರು ಒಂದೊಂದು ಸತಿ ಡಿಹೈಡ್ರೇಷನ್, ಟೈಟ್ನೆಸ್ ಅಥವಾ ಡಲ್ನೆಸ್ ಇದೇ ನಿಮ್ಮ ಕನ್ಸರ್ನ್ ಆಗಿದೆಯಾ? ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಇನ್ಸ್ಟೆಂಟ್ ಫೇಸ್ ಪ್ಯಾಕ್ ರೆಸಿಪಿ ತೋರಿಸ್ತಾ ಇದ್ದೇನೆ. ಗ್ಲೋಯಿಂಗ್ ಸ್ಕಿನ್ಗೆ ಸಿಂಪಲ್ ಆಗಿರುವಂಥ ಕಿಚನ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡು ಹೇಗೆ ಕ್ವಿಕ್ಕಾಗಿ ನ್ಯಾಚುರಲ್ ಗ್ಲೋ ನೀವು ಪಡಿಬೋದು, ಅದು ಇನ್ಸ್ಟೆಂಟಾಗಿ ಬರೀ ಮೂರೇ ಮೂರು ನಿಮ್ಮ ಕಿಚನಲ್ಲಿರುವಂಥ ಐಟಮ್ಸಿಂದ ಈ ಫೇಸ್ ಪ್ಯಾಕ್ ರೆಡಿ ಆಗ್ತದೆ. ಅದು ಹೇಗೆ ಮಾಡೋದು ಅಂತ ನೋಡುವ, ಏನೇನು ಬೇಕು ಅನ್ನೋದನ್ನ ನೋಡುವ. ಫಸ್ಟ್ 1 ಟೇಬಲ್ ಸ್ಪೂನಷ್ಟು ಕರ್ಡ್ ತಗೊಂಡಿದ್ದೇನೆ, ಮೊಸರು ಮನೆದು ತಗೊಳ್ಬೋದು ಅಥವಾ ಅಂಗಡಿದು ತಗೊಳ್ಬೋದು. ಒಂದು ಪಿಂಚ್, ಕಾಲು ಟೀ ಸ್ಪೂನು ಇಲ್ಲ, ಒಂದು ಪಿಂಚ್ ಆಗುವಷ್ಟು ಅರಿಶಿನ ಹಾಕಿದ್ದೇನೆ, ಕಸ್ತೂರಿ ಅರಿಶಿನ ತಗೊಳ್ಳಿ. ಹಾಗೆ 1 ಟೀ ಸ್ಪೂನಷ್ಟು ಹನಿ ಜೇನುತುಪ್ಪ ತಗೊಂಡಿದ್ದೇನೆ. ಇದು ಮೂರು ಎಲ್ಲರ ಮನೇಲಿ ಕಾಮನ್ ಆಗಿರ್ತದೆ ಅಲ್ವಾ? ಸೊ ಇದನ್ನೇ ಬಳಸ್ಕೊಂಡು ನೀವು ನೋಡಿ ಇನ್ಸ್ಟೆಂಟಾಗಿ ಹೇಗೆ ಗ್ಲೋ ಪಡಿಬೋದು, ಒಂದು ಪಾರ್ಲರ್ ಲೈಕ್ ಗ್ಲೋ ಅಂತ ಹೇಳ್ಬೋದು. ನೋಡುವ. ಈಗ ಇದನ್ನು ಮಿಕ್ಸ್ ಮಾಡಿ ಜಸ್ಟ್ ಅಪ್ಲೈ ಮಾಡಿ ಇದನ್ನು. ಇಲ್ಲಿ ನಾವು ಮೊಸರು ಏನು ಯೂಸ್ ಮಾಡಿದ್ದೇವಲ್ಲ, ಅದರಲ್ಲಿ ಲ್ಯಾಕ್ಟಿಕ್ ಆ್ಯಸಿಡ್ ಉಂಟು, ಅದೊಂದು ನ್ಯಾಚುರಲ್ ಎಕ್ಸ್ಫೋಲಿಯೆಂಟ್ ಮತ್ತು ಒಂದು AHA ಆಗು ಇದು ಕೆಲಸ ಮಾಡ್ತದೆ. ಅಂದರೆ ಎಕ್ಸ್ಫೋಲಿಯೇಷನ್ಗೆ, ಮಾಯ್ಶ್ಚರೈಸೇಷನ್ಗೆ, ಸ್ಕಿನ್ನ ಬ್ರೈಟನ್ ಮಾಡೋದಕ್ಕೆ, ಸೂತ್ ಮಾಡೋದಕ್ಕೆ, ಹಾಗೆ ಆ್ಯಂಟಿ ಏಜಿಂಗ್ ಇಫೆಕ್ಟ್ಸ್ ನಮಗೆ ಕೊಡ್ತದೆ, ಟ್ಯಾನ್ನ ರೆಡ್ಯೂಸ್ ಮಾಡ್ತದೆ, ಆ್ಯಕ್ನೆ ಇದ್ದರೆ ಪ್ರಿವೆಂಟ್ ಮಾಡ್ತದೆ ಇದರಲ್ಲಿರೋ ಪ್ರೋಬಯಾಟಿಕ್ಸ್. ನೆಕ್ಸ್ಟ್ ಜೇನುತುಪ್ಪ, ಹನಿ ಏನು ಯೂಸ್ ಮಾಡಿದ್ದೇವಲ್ಲ, ಇದು ನ್ಯಾಚುರಲ್ ಹ್ಯೂಮೆಕ್ಟೆಂಟ್, ಅಂದರೆ ಇದು ಮಾಯ್ಶ್ಚರ್ನ ಅಬ್ಸಾರ್ಬ್ ಮಾಡಿಕೊಂಡು ನಿಮ್ಮ ಸ್ಕಿನ್ನಲ್ಲಿ ಲಾಕ್ ಮಾಡ್ತದೆ. ಅದರಿಂದಾಗಿ ಏನು ಸಿಗ್ತದೆ, ಸಾಫ್ಟ್ ಸಪಲ್ ಹೈಡ್ರೇಟೆಡ್ ಸ್ಕಿನ್ ಸಿಗ್ತದೆ. ಮತ್ತು ಪೋರ್ಸ್ನ ಇದು ಕ್ಲೆನ್ಸ್ ಮಾಡ್ತದೆ, ಆ್ಯಕ್ನೆ ಇದ್ದರೆ ಅದನ್ನು ಅಂದರೆ ಆ ಬ್ಯಾಕ್ಟೀರಿಯಾನ ಇದು ಫೈಟ್ ಮಾಡ್ತದೆ, ಮತ್ತು ಸ್ಕಾರ್ಸ್ ಇದ್ದರೆ ಅದನ್ನು ಲೈಟನ್ ಮಾಡ್ತದೆ, ಒಂದು ನ್ಯಾಚುರಲಿ ಗ್ಲೋ ಕೊಡ್ತದೆ, ಮಾಯ್ಶ್ಚರೈಸ್ ಮಾಡ್ತದೆ. ಇನ್ನು ಅರಿಶಿನ ಏನು ನಾವು ಯೂಸ್ ಮಾಡಿದ್ದೇವೆ, ಇದು ಅಫ್ಕೋರ್ಸ್ ಎಲ್ರಿಗೂ ಗೊತ್ತಿದೆ, ಒಂದು ಆ್ಯಂಟಿ ಬ್ಯಾಕ್ಟೀರಿಯಲ್ ಒಂದು ಪ್ರಾಪರ್ಟಿ ಉಂಟು. ಹಾಗೆ ಹೈಪರ್ ಪಿಗ್ಮೆಂಟೇಷನ್ನ ಇದು ಟ್ರೀಟ್ ಮಾಡ್ತದೆ, ಸ್ಕಿನ್ನ ಬ್ರೈಟ್ ಮಾಡ್ತದೆ, ಸೈನ್ಸ್ ಆಫ್ ಏಜ್ನ ಇದು ಸ್ಲೋ ಮಾಡ್ತದೆ, ಆಯಿತಾ. ನೆಕ್ಸ್ಟ್ ಇದು ನ್ಯಾಚುರಲ್ ಗ್ಲೋ ಕೊಡ್ತದೆ, ಮತ್ತು ಆಯಿಲ್ ಪ್ರೊಡಕ್ಷನ್ ಇದು ರೆಡ್ಯೂಸ್ ಮಾಡ್ತದೆ, ಸನ್ ಡ್ಯಾಮೇಜ್ ಇದ್ದರೆ ಅದನ್ನು ಇದು ಕ್ಲಿಯರ್ ಮಾಡ್ತದೆ. ಸೊ ಇಷ್ಟೆಲ್ಲ ಬೆನಿಫಿಟ್ ಇರೋ ಈ ಮಾಸ್ಕನ್ನು ಅಪ್ಲೈ ಮಾಡಿ ಒಂದು 10ರಿಂದ 15 ನಿಮಿಷ ಬಿಟ್ಟು ನೀವು ನಾರ್ಮಲ್ ವಾಟ್ರಿಂದ ಮುಖ ತೊಳ್ಕೊಂಡ್ರೆ ಆ ಗ್ಲೋನೆಸ್ ನಿಮಗೆ ಗೊತ್ತಾಗ್ತದೆ. ನಾನು ಹೇಳಬೇಕು ಅಂತ ಇಲ್ಲ, ಜಸ್ಟ್ ಒಂದು ಫೇಸ್ ಟಾಲಿಂದ ನಾನು ವೈಬ್ ಮಾಡ್ತಾ ಇದ್ದೇನೆ. ಇನ್ಸ್ಟೆಂಟ್ ರಿಸಲ್ಟ್ ಇದು. ಸ್ವಲ್ಪ ನಿಮಗೆ ಅದು ಯೆಲ್ಲೋಯಿಶ್ ಅಂತ ಅನ್ನಿಸ್ಬೋದು, ನನಗೇನೋ ಅದು ಗೊತ್ತಾಗ್ತಾ ಇಲ್ಲ ಟಿಂಟ್, ಬಟ್ ನೋಡಿ ಒಂದು ಹೆಲ್ದಿ ಗ್ಲೋ ನಿಮಗೆ ಕಾಣಿಸ್ತಾ ಇರ್ಬೋದು. ಈ ಪ್ಯಾಕ್ನ ನೀವು ವಾರಕ್ಕೆ ಒಂದು 2 ಸತಿ ಯೂಸ್ ಮಾಡಿ ಅಟ್ಲೀಸ್ಟ್ ಈ ಗ್ಲೋ ನಿಮಗೆ ಬೇಕಾದರೆ. ಮತ್ತು ಸ್ಕಿನ್ನ ಎಷ್ಟು ಪ್ಲಂಪ್ ಅಪ್ ಮಾಡಿದೆ, ಸಾಫ್ಟ್ ಸಪ್ಪಲ್ ಮಾಡಿದೆ ಅಂತ ನಿಮಗೇ ಗೊತ್ತಾಗ್ತದೆ. ನೋಡಿ, ಇದೇನು ನಾನು ಫಿಲ್ಟರ್ಸ್ ಏನು ಯೂಸ್ ಮಾಡಲಿಲ್ಲ, ನ್ಯಾಚುರಲ್ ಗ್ಲೋ ನೀವು ನೋಡ್ತಾ ಇರೋದು. ಆ ಲೈಟ್ ಹೇಗೆ ನ್ಯಾಚುರಲ್ ಲೈಟ್ ರಿಫ್ಲೆಕ್ಟ್ ಆಗ್ತಾ ಇದೆ ನನ್ನ ಮುಖದ ಮೇಲೆ ನಿಮಗೆ ಗೊತ್ತಾಗ್ತಾ ಉಂಟು. ಇನ್ನು ಇದು ನಾರ್ಮಲ್ ಸ್ಕಿನ್ನವರು ಅಥವಾ ಕಾಂಬಿನೇಷನ್ ಸ್ಕಿನ್ನವರು ಯೂಸ್ ಮಾಡ್ಬೋದು ಈ ಪ್ಯಾಕ್ನ. ನಿಮಗೆ ಇದು ತುಂಬ ಬೇಬಿ ಸಾಫ್ಟ್ ಮಾಡ್ತದೆ ಸ್ಕಿನ್ನ. ನೀವು ವಾರಕ್ಕೆ ಎರಡು ಸತಿ ಇದನ್ನು ಯೂಸ್ ಮಾಡಿ. ಇನ್ನು ಈ ಮಾಯ್ಶ್ಚರೈಸರ್ನ ಏನು ನಮಗೆ ಅದು ಕೊಟ್ಟಿದೆ ಅಲ್ಲ, ಅದನ್ನು ಲಾಕ್ ಮಾಡೋದಕ್ಕೆ ನಿಮ್ಮ ರೆಗ್ಯುಲರ್ ಮಾಯ್ಶ್ಚರೈಸರ್ನ ಯೂಸ್ ಮಾಡಿ. ಯಾಕಂದರೆ ಆಗಲೇ ನೀವು ಮಾಡಿದಂಥ ಸ್ಕಿನ್ ಕೇರ್ ಒಂದು ಲಾಕ್ ಆಗೋದು ಅಂತ ಹೇಳ್ಬೋದು ನಿಮ್ಮ ಸ್ಕಿನ್ನಲ್ಲಿ. ಅದು ಹಾಗೆ ಓಪನ್ ಇದ್ದರೆ ಅಫ್ಕೋರ್ಸ್ ಅದು ಸ್ವಲ್ಪ ಹೊತ್ತಲ್ಲೇ ಮಾಯ ಆಗ್ತದೆ. ಹೀಗೆ ಒಂದು ಲಿಪ್ ಆಯಿಲ್ ಅಥವಾ ಒಂದು ಗ್ಲಾಸ್ ಅಪ್ಲೈ ಮಾಡ್ತಾ ಇದ್ದೇನೆ, ಓವರ್ ಆಲ್ ಗ್ಲೋ ಗೊತ್ತಾಗಲಿಕ್ಕೆ. ನಿಮಗೆ ಡಿಫ್ರೆನ್ಸ್ ಆರಾಮಾಗಿ ಗೊತ್ತಾಗ್ತದೆ ಅಂತ ನಾನು ಅಂದ್ಕೊಳ್ತೇನೆ. ಜಸ್ಟ್ ಒಂದು ಮಾಯ್ಶ್ಚರೈಸರ್ ಅಷ್ಟೇ ಅಪ್ಲೈ ಮಾಡಿದ್ದು. ಇದು ಹೇಳಬೇಕಂದ್ರೆ ನಾನು ಹೇಳಿದೆ ನಾರ್ಮಲ್ ಕಾಂಬಿನೇಷನ್ ಸ್ಕಿನ್ ಅವ್ರಿಗೆ ಅಂತ. ಇನ್ನು ಡ್ರೈ ಸ್ಕಿನ್ ಇದ್ದರೆ ನಿಮ್ಮದು, ಆಯಿಲಿ ಸ್ಕಿನ್ ಇದ್ದರೆ ನಾನು ಮುಂದೆ ಆ ಟಿಪ್ನ ಹೇಳ್ತೇನೆ. ನಿಮ್ಮದೇನಾದರೂ ಡ್ರೈ ಸ್ಕಿನ್ ಆದರೆ ಏನು ಮಾಡಬೇಕು, ನೀವು ಬನಾನಾ ತಗೊಳ್ಳಿ, ಮ್ಯಾಶ್ ಮಾಡಿದ್ದಕ್ಕೆ ಸ್ವಲ್ಪ ಹನಿ ಸೇರಿಸಿ ಅದನ್ನು ಪ್ಯಾಕಾಗಿ ಯೂಸ್ ಮಾಡ್ಬೋದು. ಇನ್ನೊಂದು ಹೇಳಿದರೆ ಓಟ್ ಮೀಲ್ ಅಥವಾ ಮತ್ತು ಕರ್ಡ್ ಮತ್ತು ಹನಿ ಅದನ್ನು ನೀವು ಮಿಕ್ಸ್ ಮಾಡಿ ಯೂಸ್ ಮಾಡ್ಬೋದು. ಇನ್ನು ಆಯಿಲಿ ಸ್ಕಿನ್ಗೆ ನೀಮ್ ಪೌಡರ್ ಬರ್ತದಲ್ಲ ಅದು ಮತ್ತು ಕಸ್ತೂರಿ ಅರಿಶಿನ ಮತ್ತು ರೋಸ್ ವಾಟರ್ ಮಿಕ್ಸ್ ಮಾಡಿ ಆಯಿಲಿ ಸ್ಕಿನ್ ಅವರು ಅಪ್ಲೈ ಮಾಡ್ಬೋದು. I hope ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ. ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.